Welcome back to Jenny's little world YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ಇವತ್ತಿನ ಟಾಪಿಕ್, ನನ್ನ ಕೋಳಿ ಮರಿಗಳಿಗೆ ನಾನು ಯಾವ ಥರದ ಒಂದು ಪ್ರೋಟೀನ್ ಫುಡ್ಡನ್ನು ಕೊಡ್ತೀನಿ ಅಂದರೆ, ಕೋಳಿ ಮರಿ ಆಚೆ ಬಂದ ನಂತರ, ಅಂದರೆ ನಾನು ಕೆಳಗಿಳಿಸ್ಬಿಟ್ಟು ಆಮೇಲೆ ಹೊರಗಡೆ ಬಿಡ್ತೀನಲ್ಲ ಸೆವೆನ್ ಡೇಸ್ ಆಫ್ಟರು, ಆ ಟೈಮಲ್ಲಿ ಅದಕ್ಕಿಂತ ಮುಂಚಿತವಾಗಿಯೂ ನಾನು ಈ ಫುಡ್ಡನ್ನು ಪ್ರೊವೈಡ್ ಮಾಡ್ತೀನಿ.
ಏ ಏ ಹಂಗೆ ಏ ಏ ಏಗೋ ಏಗೋ ಹಂಗೆ ಏಗೋ ಏಗೋ ಏ ಹಂಗೆ ಏ ಏ ಏ ಏ ಏ ಏ.
ಅದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಈ ಕೋಳಿ ಮರಿಗಳಿಗೆ ನಾವು ನಮಗೆ ಬಿಸಿ, ಅವುಗಳಿಗೆ ಸ್ವಲ್ಪ ಬಿಸಿಲಿನ ಅವಶ್ಯಕತೆ ಇರುತ್ತದೆ. ಹಾಗಾಗಿ ನಾನೇನು ಮಾಡಿದ್ದೀನಿ, ಥರ್ಡ್ ಡೇನೇ ನಾನು ಅದಕ್ಕೆ ಹೊರಗಡೆ ಬಿಟ್ಟಿದ್ದೀನಿ, ಸ್ವಲ್ಪ ಫ್ರೀಯಾಗಿರಲಿ ಅಂತ. ಯಾಕೆಂದರೆ ಅವುಗಳ ಜೊತೆನೇ ನಾವು ಇರಬೇಕು. ಅಪಾಯಗಳು ಜಾಸ್ತಿ ಇರ್ತವೆ, ಅಂದರೆ ಈ ಕಾಗೆಗಳು, ಆಮೇಲೆ ನಾಯಿಗಳು ಅಂಥವೆಲ್ಲ ಅಟ್ಯಾಕ್ ಮಾಡೋದು ಜಾಸ್ತಿ ಇರುತ್ತೆ. ಹಾಗಾಗಿ ನಾವು ಅವುಗಳನ್ನು ಬಿಟ್ಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಬಿಟ್ಬಿಟ್ಟು ಆಮೇಲೆ ಒಳಗಡೆ ಕೂಡ ಹಾಕಬೇಕು. ಈಗ ನಾನು ಮುಂಚಿತವಾಗಿ ನನ್ನ ವೀಡಿಯೋಗಳಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಈ ಕೋಳಿ ಮರಿಗಳಿಗೆ ಮೊದಲನೇ ವ್ಯಾಕ್ಸಿನ್ ಅವುಗಳ ತಾಯಿಯ ಒಂದು ಬೆವರಿನಿಂದ ಅವುಗಳಿಗೆ ಸಿಗುತ್ತೆ ಅಂತ ಹೇಳಿಬಿಟ್ಟು. ಹಾಗಾಗಿ ನಾನು ಕೋಳಿ ಮರಿಗಳು ಹೊಡೆದ ನಂತರ ಅದು ನಾವು ತಕ್ಷಣಕ್ಕೆ ಕೆಳಗಡೆ ಇಳಿಸಬೇಡಿ, ಆಮೇಲೆ ಅದಕ್ಕೆ ಇಳಿಸ್ಬೇಕು. ಯಾಕೆ ಗೊತ್ತಾ? ಆಮೇಲೆ ಆ ಮೊಟ್ಟೆಯಲ್ಲಿರುವ ಸಿಪ್ಪೆ ಇದೆಯಲ್ಲ, ಅದೇ ಅವುಗೆ ಕ್ಯಾಲ್ಶಿಯಂ ರೂಪದಲ್ಲಿ ಅವುಗಳಿಗೆ, ಆ ಮರಿಗಳಿಗೆ ತಿನ್ನಿಸುತ್ತೆ ಆ ಕೋಳಿ. ಓಕೆನಾ? ಇವಾಗ ನೋಡಿ, ಈ ಫುಡ್ಡು ಯಾಕೆ ನಾವು ನಾಟಿ ಮರಿಗಳಿಗೆ ನಾವು ಇಷ್ಟೊಂದು ಖರ್ಚು ಮಾಡಬೇಕು ಅಂತ ನೀವು ಅಂದ್ಕೊತಿದ್ದೀರಾ? ಖರ್ಚು ಮಾಡಬೇಕು ಯಾಕೆ ಗೊತ್ತಾ? ನಾವು ಮುಂಚಿತವಾಗಿ ಈ ಥರ ನಾವು ಪ್ರೋಟೀನ್ ಫುಡ್ಡನ್ನು ಪ್ರೊವೈಡ್ ಮಾಡಿದರೆ ಅವುಗಳು ಖಂಡಿತವಾಗಿಯೂ ಚೆನ್ನಾಗಿ ಬೆಳೀತವೆ. ಈಗ ನೋಡಿ, ಏನೇನು ಅಂತ ನಾನು ನಿಮಗೆ ತೋರಿಸ್ತೀನಿ. ಗೋಧಿ, ಕಡಲೆಕಾಳು, ಅಕ್ಕಿ ಮತ್ತು ಸ್ವಲ್ಪ ಮೆಣಸು. ಸ್ವಲ್ಪ ಮೆಣಸನ್ನು ಮಾತ್ರ ಕಮ್ಮಿಗೆ ಹಾಕಿ, ಅವು ಮರಿಗಳಿಗೆ ಕೊಡುವುದರಿಂದ ಮೆಣಸನ್ನು ಸ್ವಲ್ಪ ಕಮ್ಮಿ ಮಾಡಿ ಹಾಕಿ. ಎಲ್ಲವನ್ನು ನೀವು ಪುಡಿ ಮಾಡಿ ಹಾಕಿ. ಯಾಕೆ ಗೊತ್ತಾ? ಅವುಗಳಿಗೆ ತಿನ್ನಲಿಕ್ಕೆ ಕಷ್ಟ ಆಗುತ್ತೆ. ಈ ಥರ ಮಾಡಿ ನೀವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಬಿಟ್ಟು ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಪುಡಿ ಮಾಡಿಬಿಟ್ಟು ಅವುಗಳಿಗೆ ಕೊಡುವುದರಿಂದ ತುಂಬ ಪ್ರೋಟೀನ್ ಅವುಗಳಿಗೆ ಸಿಗುತ್ತೆ. ನನ್ನ ಎರಡು ತಿಂಗಳ ಮರಿಗಳು ನೋಡಿ ಹೇಗೆ ತಿಂತಿದ್ದಾವೆ ಅಂತ. ನಾನು ಇನ್ನೂ ಅದಕ್ಕೆ ನೀರನ್ನ ಮಿಕ್ಸ್ ಮಾಡಿಲ್ಲ, ಅದು ಪೌಡ್ರ್ ನಾನು ರೆಡಿ ಮಾಡ್ಕೊತಂದೆ ಆವಾಗಲೇ ಅದಕ್ಕೆ ಅಷ್ಟು ಇಷ್ಟಪಡ್ತವೆ. ನಾನು ಅದೇ ಥರನೇ ಅವುಗಳಿಗೆ ಪ್ರೊವೈಡ್ ಮಾಡ್ತೀನಿ. ಅಂದರೆ ವಾರಕ್ಕೆ ಒಂದು ಸತಿ ಅವುಗಳಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಫುಡ್ಡನ್ನು ನಾನು ಕೊಡ್ತಾ ಇರ್ತೀನಿ. ಹಾಗಾಗಿ ನನ್ನ poultry ಫಾರ್ಮಿನಲ್ಲಿ ಡಿಸೀಸ್ಗಳು ಕಮ್ಮಿನೇ ಇರ್ತವೆ. ನಾನು ತುಂಬ ನನ್ನ ವೀಡಿಯೋಗಳಲ್ಲೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನನ್ನ ವೀಡಿಯೋಗಳು ನಿಮಗೆ ತುಂಬ ಇನ್ಫಾರ್ಮೇಷನ್ ಆಗಿ ಇರುತ್ತೆ, ಅವುಗಳನ್ನು ನೀವು ನೋಡ್ಕೊಳ್ಳಿ, ಓಕೆನಾ? ಇದಕ್ಕೆ ನಾವೇನು ಮಾಡಬೇಕು, ಈಗ ಬಿಸಿ ನೀರನ್ನು ಹಾಕಿಬಿಟ್ಟು ಅದನ್ನು ಅಂಟಿನ ರೂಪಕ್ಕೆ ಬರೋ ಥರ ಮಾಡಿಬಿಟ್ಟು ಉಂಡೆ ಕಟ್ಟಬೇಕು. ಅವಾಗ ಏನಾಗುತ್ತೆ, ಮರಿಗಳಿಗೆ ತಿನ್ನಲಿಕ್ಕೂ ಆರಾಮ ಅನಿಸುತ್ತೆ, ಅವುಗಳು ತಿಂತವೆ. ಓಕೆನಾ? ಈಗ ನೋಡಿ, ಸ್ವಲ್ಪ ಬೇಕಾದರೆ ನೀವು ಇದನ್ನು ಹುರ್ಕೋಬೋದು. ಹುರಿದಷ್ಟು ಅವ್ರಿಗಳಿಗೆ ಟೇಸ್ಟ್ ಜಾಸ್ತಿ ಇರುತ್ತೆ. ಇನ್ನು ತುಂಬ ನಾವು ಅಷ್ಟೊಂದು ಪೋಷಣೆ ಮಾಡಬೇಕಾ ಅನ್ನೋರು ಬೇಡ. ಅಟ್ಲೀಸ್ಟ್ ನೀವು ಈ ಥರ ಬೇಕಾದರೆ ಮಾಡಿಬಿಟ್ಟು ಹಾಕ್ಬೋದು ಕೋಳಿಗಳಿಗೆ. ನೋಡಿ, ಈ ಥರ ಉಂಡೆ ಥರ ಬರಬೇಕು. ಆವಾಗ ಅವುಗಳಿಗೆ ತಿನ್ನಲಿಕ್ಕೂ ತುಂಬ ಈಸಿ ಅನಿಸುತ್ತೆ. ಆಮೇಲೆ ನಾನು ಮುಂಚಿತವಾಗಿ ಹೇಳಿದ್ದೀನಿ, ಕೋಳಿಗಳಿಗೆ ನೀವು ಯಾವಾಗಲೂ ಅರಿಶಿಣದ ನೀರನ್ನು ಕೊಡಿ. ಅದು ತುಂಬ ಆ್ಯಂಟಿಸೆಪ್ಟಿಕ್ ಇರುವುದರಿಂದ ಅವುಗಳಿಗೆ ತುಂಬ ಒಳ್ಳೆಯದು. ಓಕೆನಾ? ಈಗ ನೋಡಿ, ನಾನು ಫುಡ್ಡನ್ನು ಹಾಕ್ತಾ ಇದ್ದೀನಿ. ಯಾವ ಥರ ಅವುಗಳು ತಿಂತಾ ಇದ್ದಾವೆ ಅಂತ ತಾಯಿ ಮ ತಾಯಿಯ ಆ ಮರಿಗಳಿಗೆ ಹಂಚ್ಕೊಂಡು ಹಂಚ್ಕೊಂಡು ಕೊಡುತ್ತೆ. ಈ ಥರನೂ ಈ ಮರಿಗಳು ಬೇಗವಾಗಿ ಗ್ರೋ ಆಗಲಿಕ್ಕೆ ಈಸಿ ಆಗುತ್ತೆ. ಮತ್ತು ನಾನು ಹೇಳ್ತೀನಲ್ಲ, ನನ್ನ ಈ ಕೋಳಿ ಮರಿಗಳಿಗೆ ನಾನು ಇಪ್ಪತ್ತು ಮೊಟ್ಟೆ ಇಟ್ಬಿಟ್ಟು ತೆಗ್ದಿದ್ದೀನಿ, ಅದೆಲ್ಲ ತೆಗ್ದಿದೆ. ಆಮೇಲೆ ಅಷ್ಟು ನನಗೆ ಸೇಲ್ ಆಗುತ್ತೆ. ನನಗೆ ಒಂದು ತಿ ಒಂದು ತಿಂಗಳಿಗೇನೆ ನನ್ನ ಎಲ್ಲ ಮರಿಗಳೆಲ್ಲ ಸೇಲ್ ಆಗುತ್ತೆ. ನಾನು ಹೇಳುವ ಪ್ರಕಾರ ನೀವು ಮಾಡಿದರೆ ನಿಮ್ಮ ಕೋಳಿ ಮರಿಗಳಿಗೂ ಒಂದು ಒಳ್ಳೆಯ ಪೋಷಕಾಂಶಗಳನ್ನು ನೀವು ಕೊಟ್ಟಂಗೆ ಆಗುತ್ತದೆ. ಇದೇ ಥರನೇ ನೀವು ಮೇಂಟೈನ್ ಮಾಡಿಕೊಂಡು ಹೋದರೆ ಕೋಳಿ ಮರಿಗಳು ಚೆನ್ನಾಗಿ ಗ್ರೋ ಆಗ್ತವೆ. ಅವುಗಳ ಒಂದು ಸ್ವಚ್ಛತೆಯನ್ನು ನೀವು ಕಾಪಾಡಬೇಕು. ಯಾಕೆ ಗೊತ್ತಾ, ಅವುಗಳಿಗೆ ನಾವು ಗೂಡುಗಳಲ್ಲೆಲ್ಲ ಹಾಕಿರ್ತೀವಲ್ಲ, ಅವಾಗೆಲ್ಲ ನಾವು ಒಂದು ನಿಮಗೆ ಮಣ್ಣಿನೆಲ್ಲ ಆಗಿದ್ದರೆ ಬೂದಿಯನ್ನು ಹಾಕಿಬಿಟ್ಟು ಅದನ್ನು ವಾರಕ್ಕೊಮ್ಮೆ ಆದರೂ ನೀವು ಕ್ಲೀನ್ ಮಾಡಿ. ನಾನು ಏನು ಮಾಡ್ತೀನಿ, ನನ್ನ ತೋಟಗಳಿಗೆಲ್ಲ ಇವುಗಳ ಒಂದು ಗೊಬ್ಬರವನ್ನೇ ಹಾಕ್ತಾಯಿದ್ದೀನಿ. ಹಾಗಾಗಿ ನನಗೆ ತೋಟಗಳಿಗೆ ಗೊಬ್ಬರ ಹಾಕುವುದು ಕಮ್ಮಿಯಾಗಿದೆ. ನಾನು ಸಜೆಷನ್ ಮಾಡುವುದಂದರೆ, ನೀವೇನು ಮಾಡಿ ಅದನ್ನೆಲ್ಲ ಒಟ್ಟು ಮಾಡಿಬಿಟ್ಟು ಗೊಬ್ಬರ ಥರ ಮಾಡಿಬಿಟ್ಟು ಕಾಂಪೋಸ್ಟನ್ನು ರೆಡಿ ಮಾಡಿ ನೀವು ಇದರ ಒಂದು ಗೊಬ್ಬರವನ್ನು ಸಹ ನಮ್ಮ ಗಿಡಗಳಿಗೆ, ಅಂದರೆ ನಿಮ್ಮ ಗಾರ್ಡನಿಂಗ್ ಇರುತ್ತಲ್ವ, ಆ ಗಿಡಗಳಿಗೂ ನೀವು ಇದರ ಒಂದು ಗೊಬ್ಬರವನ್ನು ಹಾಕಬಹುದು. ಆಮೇಲೆ ಮರಿಗಳ ವಿಷಯವಾಗಿ ಬರಬೇಕು ಆದರೆ ನಾನು ಮೂರು ತಿಂಗಳಿಗೆ ಒಂದು ಸತಿ ಅಲ್ಬೆಂಡಜೋಲ್ನ ಹಾಕಿ, ಮೆಡಿಕಲ್ಗಳಲ್ಲಿ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಪಶು ಆಸ್ಪತ್ರೆಯಲ್ಲಿ ಫ್ರೀಯಾಗಿ ಕೊಡ್ತಾರೆ. ನೀವು ಅದನ್ನು ತಗೊಂಡ್ಬಂದು ಬಂದು ಬೆಳಗ್ಗೆ ಹೊರಗಡೆ ಬಿಡುವುದಕ್ಕಿಂತ ಮುಂಚೆಯೇ ಆ ನೀರಿಗೆ ಒಂದು ಐದು ಎಮ್ ಎಲ್ ಅಷ್ಟು ನೀವು ಹಾಕಿಬಿಟ್ಟು, ಮರಿಗಳಿಗಾದರೆ ಅಷ್ಟು ಹಾಕಬೇಡಿ, ತ್ರೀ ಎಮ್ ಎಲ್ ಸಾಕು. ಅಷ್ಟು ಹಾಕಿಬಿಟ್ಟು ಅವುಗಳಿಗೆ ಕುಡಿಯೋಕ್ಕೆ ಕೊಡಿ, ಅವುಗಳು ಕುಡಿತವೆ. ಇದರಿಂದ ಅವುಗಳಿಗೆ ವೇಗವಾಗಿ ಒಂದು ಬೆಳವಣಿಗೆ ಆಗುತ್ತದೆ. ಮತ್ತು ನಾನು ಹೇಳಿದ್ನಲ್ಲ, ಈ ಮಲ್ಟಿಗ್ರೇನ್ ಫ್ರೂ ಫುಡ್ಡು ನಾನು ಮುಂಚಿನ ವಿಡಿಯೋಗಳಲ್ಲಿ ನಾನು ದೊಡ್ಡ ಇದಕ್ಕೆ ಎಲ್ಲ ಕೋಳಿಗಳಿಗೂ ಅಷ್ಟೇ ಮಂತ್ಲಿ ಒನ್ಸ್, ವೀಕ್ಲಿ ಒನ್ಸ್ ಈ ಥರ ಎಲ್ಲ ಮಾಡಿ ಕೊಡ್ತಾಯಿದ್ದೀನಿ. ಅದು ಬೇರೆ ಫುಡ್ಡು, ಅದೆಲ್ಲ ಮಿಕ್ಸ್ ಮೇ ಇರೋದು. ಇದು ಮರಿಗಳಿಗೆ ಅಂತಲೇ ನಾನು ಸಪ್ರೇಟಾಗಿ ರೆಡಿ ಮಾಡಿದ್ದೀನಿ. ಇದು ಒಂದು ಇನ್ಫಾರ್ಮೇಷನ್ ನಿಮಗೆ ಗೊತ್ತಿರಲಿ ಅಂತ. ಯಾಕೆ ಗೊತ್ತಾ, ತುಂಬ ಜನರಿಗೆ ಇಂಟ್ರೆಸ್ಟ್ ಇರುತ್ತೆ ಯಾವ ಥರ ನಾವು ಮರಿಗಳನ್ನ ಕಾಪಾಡ್ಕೋಬೇಕು ಅನ್ನೋದು. ಹಾಗಾಗಿ ಈ ಥರ ಒಂದು ಫುಡ್ಡನ್ನು ಅವುಗಳಿಗೆ ಪ್ರೊವೈಡ್ ಮಾಡಿ. ಇದರಿಂದ ಮರಿಗಳು ವೇಗವಾಗಿ ಬೆಳೀತವೆ. ಆಮೇಲೆ ಅವುಗಳ ಒಂದು ರಕ್ಷಣೆಯನ್ನು ನೀವು ಮಾಡಬೇಕು. ಅಂದರೆ ಹೊರಗಡೆ ಬಿಡಬೇಕಾದ್ರೆ ಅವುಗಳ ಜೊತೆನೇ ಇದ್ಬಿಟ್ಟು ಸ್ವಲ್ಪ ಹೊತ್ತು ಮಾತ್ರ ಬಿಡಿ. ಅಂದರೆ ಈವ್ನಿಂಗ್ ಟೈಮಲ್ಲಿ ಬಿಟ್ಟರೆ ಒಳ್ಳೆಯದು ಅಂತ ನನ್ನ ಭಾವನೆ. ಯಾಕೆ ಗೊತ್ತಾ, ಆ ಟೈಮಲ್ಲಿ ನಾವು ಅವುಗಳ ಜೊತೆಲಿ ಇದ್ಬಿಟ್ಟು ಹಿಂದಕ್ಕೆ ಅವು ಬೇಗ ಬರ್ತವೆ. ಅಂದರೆ ಕತ್ತಲೆ ಆಗ್ತಿರುತ್ತಲ್ವ ಅವುಗಳ, ಆವಾಗ ಆ ತಾಯಿ ಕೋಳಿ ಆ ಮರಿಗಳನ್ನು ಕರೆಕ್ಟಾಗಿ ಪ್ರೊಟೆಕ್ಟ್ ಮಾಡುತ್ತೆ. ನೀವು ಆವಾಗ ಈವ್ನಿಂಗ್ ಟೈಮಲ್ಲಿ ಬಿಟ್ಬಿಟ್ಟು ಒಳಗಡೆ ಕೂಡಿ ಹಾಕಿಬಿಡಿ. ಇದು ನೋಡಿ ನನ್ನ ಒಂದು ತಿಂಗಳ ಕೋಳಿ ಮರಿಗಳು. ಅವುಗಳಿಗೆ ನಾನು ಸ್ವಲ್ಪ ಒಂದು ಹಾಕಿದೆ, ಅವುಗಳು ಬಂದು ತಿಂತಾ ಇದ್ದಾವೆ. ನೋಡಿ, ನಾನು ನಿಮಗೆ ತೋರಿಸೋಣ ಅಂತ ಹೇಳಿಬಿಟ್ಟು ಇದೊಂದು ವಿಡಿಯೋಗಳನ್ನು ಮಾಡಿದೆ. ಈ ಒಂದು ತಿಂಗಳ ಕುರಿ ಕೋಳಿ ಮರಿಗಳಿಗೂ ತುಂಬ ಬೇಡಿಕೆ ಇದೆ ಫ್ರೆಂಡ್ಸ್. ಅಂದರೆ ನಾನು ಈ ಫುಡ್ಡನ್ನು ಹಾಕಿದ ಮೇಲೆ, ಅಂದರೆ ಮಲ್ಟಿಗ್ರೇನ್ ಫುಡ್ಡನ್ನು ಹಾಕಿದ ಮೇಲೇ ಆ ಕೋಳಿ ಇದು ಮೊಟ್ಟೆಯ ಗಾತ್ರ ಇದೆಯಲ್ಲ ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನನಗೆ ಗೊತ್ತಿರುವಷ್ಟು ಇನ್ಫಾರ್ಮೇಷನ್ನ ನಿಮಗಳಿಗೆ ಸ್ವಲ್ಪ ಹಂಚೋಣ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋನ ನಾನು ಮಾಡಿದೆ. ಇದರಲ್ಲಿ ನಿಮಗೆ ಇಷ್ಟ ಆಗ್ಬೋದು, ಅಂದರೆ ನನ್ನ ಒಂದು ಮಾಹಿತಿ ನಿಮಗೆ ಕೆಲಸ ಮಾಡುತ್ತೆ ಅನ್ನೋಕ್ಕೋಸ್ಕರ ನಾನು ಅಂದ್ಕೊಂಡೆ. ಓಕೆನಾ ಫ್ರೆಂಡ್ಸ್, ಎಷ್ಟೊಂದು ನೋಡಿ ಈಗ ಅದು ಆ ಕಡೆದು ಕೋಳಿ ಇದೆಯಲ್ಲ, ಮೊಟ್ಟೆ ಇಡುವಂಥ ಕೋಳಿ, ಆ ಸೈಜ್. ನನ್ನ ಇವತ್ತಿನ ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ.